ಹಾಯ್ ಹಲೋ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ಇವತ್ತು ನಾವು ಹೋಗ್ತಿದ್ವಿ ಅಲ್ದಿ ಸೂಪರ್ ಮಾರ್ಕೆಟ್ಗೆ. ಯಾಕೆಂದರೆ ನಾವು ಒಂದು ಹೊಸ ಅಂದರೆ ಯೂಸ್ಡೇ ಸೆಕೆಂಡ್ ಹ್ಯಾಂಡ್ ಒಂದು ಸೈಕಲ್ ತೊಗೊಂಡಿದ್ದೀವಿ ಸ್ವಲ್ಪ ಟೆಂಪ್ರವರಿಗೆ. ಯಾಕಂದರೆ ಈ ಟ್ರಾನ್ಸ್ಪೋರ್ಟೇಷನ್ ಸ್ವಲ್ಪ ಕಷ್ಟ ಆಗ್ತಿದೆ ನಮಗೆ, ಅದಕ್ಕೋಸ್ಕರ ಒಂದು ಸೈಕಲ್ ತೊಗೊಂಡಿದ್ವಿ. ಅದಕ್ಕೆ ಪಂಪ್ ಸಿಕ್ಕಿರಲಿಲ್ಲ ನಮಗೆ, ಇದಕ್ಕೆ ಗಾಳಿ ಹಾಕಲಿಕ್ಕೆ ಟಯರಿಗೆ. ಸೊ ಅದನ್ನ ಪಂಪ್ ತೊಗೊಳ್ಳಿಕ್ಕೆ ನಾನು ನನ್ನ ಹಸ್ಬೆಂಡ್ ಅಲ್ದಿಗೆ ಹೊರಟಿದ್ದೀವಿ. ಸೊ ಬೆಳಿಗ್ಗೆ ಇಲ್ಲಿ ಸಮ್ಮರ್ ಶುರು ಆಗಿದೆ ಯು ಕೆಯಲ್ಲಿ. ಸೊ ಚೆನ್ನಾಗಿ ಬಿಸಿಲಿದೆ. ಇವಾಗ ಅರೌಂಡ್ ಹತ್ತು ಗಂಟೆ ಆಗಿದೆ, ನೋಡ್ಬೋದು ನೀವು. ಸೊ ವೀಕೆಂಡ್ಸ್ ಅಲ್ವಾ, ಯಾರೂ ಕಾಣಲ್ಲ. ಇಲ್ಲೇನು ಕಾಣ್ತಿದೆಯಲ್ಲ, ನಾವು ಅಲ್ಲಿಂದ ಹೋಗಬೇಕು ಅಲ್ಲಿಗೆ ನಡ್ಕೊಂಡು ಒಂದು ಹದಿನೈದು ಇಪ್ಪತ್ತು ನಿಮಿಷ. ಸೊ ಫೈನಲಿ ನಾವು ಈ ಶಾಪಿಗೆ ಬಂದು ಮುಟ್ಟಿದ್ವಿ. ಇದು ಟಾಯ್ ಶಾಪು. ಸೊ ಇಲ್ಲಿ ನೋಡ್ತಾ ಇದ್ದೀವಿ ಪಂಪ್ದು. ಸೊ ಇಲ್ಲಿ ತುಂಬ ಥರದ್ದಿದೆ, ಬಟ್ ಯಾವುದು ಅಂತ ನಮಗೂ ಕರೆಕ್ಟಾಗಿ ಗೊತ್ತಾಗ್ತಾ ಇಲ್ಲ. ಚೆಕ್ ಮಾಡ್ತಾ ಇದ್ದಾರೆ ನನ್ನ ಹಸ್ಬೆಂಡ್. ಕೆಲವು ಇಲ್ಲಿ ಏನಿರತ್ತೆ ಅಂತ ಹೇಳಿದ್ರೆ ಬೈಕ್ಗೂ ಇದನ್ನ ಯೂಸ್ ಮಾಡ್ಬೋದು, ಈ ಥರ ಎಲ್ಲ ಇರುತ್ತೆ. ಸೈಕಲ್ ಮತ್ತು ಇಲ್ಲಿ ಬ ಈ ಇಲೆಕ್ಟ್ರಿಕ್ದು ಸ್ಕೂಟರ್ಸ್ ಇರುತ್ತೆ, ಅದು ಸೈಕಲ್ ಥರನೇ ಇರುತ್ತೆ. ಸೊ ನನ್ನ ಹಸ್ಬೆಂಡ್ ಅದನ್ನ ಚೆಕ್ ಮಾಡ್ತಿದ್ದಾರೆ. ಸೊ ನಾನು ಒಂದು ರೌಂಡ್ ಹೀಗೆ ಏನೇನು Toys ಇದೆ ನೋಡೋಣ ಅಂತ ಒಂದು ರೌಂಡ್ ಹೋಗ್ತಾ ಇದ್ದೀನಿ. ಇವೆಲ್ಲ ಚಿಕ್ಕ ಮಕ್ಕಳ Toys ಎಷ್ಟು ಚೆನ್ನಾಗಿದೆ ನೋಡಿ. ಇದು ಕುದುರೆ, ಇದು ಸೈಕಲ್ ಥರ ಮುಂದೆ ಹೊಡಿಬೋದು ಈ ಥರದ್ದು. ಸೊ ಕಾರ್ ಇದೆ, ಏನೇನೋ ಇದಾವೆ ಇಲ್ಲಿ. ಸೊ ಇದನ್ನೆಲ್ಲ ನಾನೊಂದ್ಸಲ ನಿಮಗೆ ತೋರಿಸ್ತೀನಿ. ಸೊ ಇಲ್ಲಿ ಯು ಕೆ Toys ಹೇಗಿರ್ತವೆ, ಎಷ್ಟು ಚೆನ್ನಾಗಿ ಕ್ವಾಲಿಟಿ ಇದೆ, ಎಷ್ಟು ರೇಟ್ ಇರ್ಬೋದು ಅಂತ. ಸೊ ಈ ಸೆಕ್ಷನ್ ಬಂದ್ಬಿಟ್ಟು ಎಲ್ಲ ಚಿಕ್ಕ ಚಿಕ್ಕ ಮಕ್ಕಳಿಗೆ, ಅರೌಂಡ್ ಒಂದು ವರ್ಷದ ಒಳಗಿನ ಮಕ್ಕಳು, ಈ ಥರ ಚಿಕ್ಕ ಮಕ್ಕಳು ಇರ್ ಇರ್ತಾರಲ್ಲ ಅವ್ರಿಗೆ ಅವ್ರದ್ದು ಸೆಕ್ಷನ್ ಇದು. ಸೊ ಅವರಿಗೆಲ್ಲ ಆಲ್ಮೋಸ್ಟ್ ಸಾಫ್ಟ್ ಟಾಯ್ಸ್ಗಳೇ ಇದ್ದಾವೆ. ಬಟ್ ಇದು ಕಡಿಮೆ ರೇಟು ಅಂತ ಅನ್ಕೋಬಿಡಿ, ಇದು ಚೆನ್ನಾಗಿ ರೇಟ್ ಇರುತ್ತೆ. ಈಗ ಒಂದೊಂದಕ್ಕೆ ಎಷ್ಟು ಹದಿನೈದು ಪೌಂಡು, ಇಪ್ಪತ್ತು ಪೌಂಡು, ಒಂದು ಏಳು ಪೌಂಡು, ಏಯ್ಟ್ ಪೌಂಡ್ ಎಲ್ಲ ಇರುತ್ತೆ. ಸೊ ಯಾವುದು ಕಡಿಮೆ ಅಂತ ಇರಲ್ಲ, ಆದರೆ ಕ್ವಾಲಿಟಿ ಮಾತ್ರ ಸಕ್ಕದಾಗಿರತ್ತೆ. ಈ ಬಾಲ್ಸ್ ನೋಡ್ಬೋದು, ಎಲ್ಲ ಆಲ್ಮೋಸ್ಟ್ ಎಲ್ಲ ಮಕ್ಕಳು ರೋಡಲ್ಲೆಲ್ಲ ಈ ಬಾಲ್ಸ್ ಆಟ ಆಡ್ಕೊಂಡು ಹೋಗ್ತಾ ಇರ್ತಾರೆ. ಸೊ ನಾನು ನಮ್ಮ ಹಸ್ಬೆಂಡ್ ಒಂದು ಪಂಪ್ ತೊಗೊಂಡ್ರು. ಇದು ನಿಂತ್ಕೊಂಡು ನಾವು ಇಂಡಿಯಾದಲ್ಲೆಲ್ಲ ಸಿಗುತ್ತಲ್ಲ ಆ ಥರದ್ದು ಪಂಪು, ಬಟ್ ತುಂಬ ದೊಡ್ಡದಿತ್ತು. ಮತ್ತು ಇದಕ್ಕೆ ಎಷ್ಟು ಅರೌಂಡ್ ಹದಿನಾಲ್ಕು ಪೌಂಡೇನೋ ಇತ್ತು ಆ ಪಂಪ್ಗೆ. ಆ್ಯಕ್ಚುಲಿ ನಾವು ಸೈಕಲ್ ಸೆಕೆಂಡ್ ಹ್ಯಾಂಡ್ ತೊಗೊಂಡ್ವಿ, ಅದು ನಮಗೆ ಇಪ್ಪತ್ತು ಪೌಂಡಿಗೆ ಸಿಕ್ತು. ಇಪ್ಪತ್ತು ಪೌಂಡ್ ಅಂದರೆ ತುಂಬಾ ಕಡಿಮೆ ಆಯಿತು ಇಲ್ಲಿ. ಬಟ್ ಚೆನ್ನಾಗಿ ವರ್ಕಿಂಗ್ ಕಂಡೀಷನಲ್ಲಿ ಇದೆ ಸೈಕಲ್. ಸೊ ಇಪ್ಪತ್ತು ಪೌಂಡ್ ಸೈಕಲ್ಗೆ ಹದಿನಾಲ್ಕು ಪೌಂಡ್ ಪಂಪ್ ತೊಗೊಂಡ್ರೆ ಹೇಗೆ ಅಂತ ನಾನು ಅದು ಬೇಡ ಅಂತ ಅಂದೆ. ಇಲ್ಲಿ ನಾವು ನೋಡಿದ್ವಿ, ಇದೇನಂದರೆ ಈ ಜಂಪ್ ಮಾಡ್ಕೊತ ಹೋಗ್ತಾರಲ್ಲ ಆ ಥರದ್ದು ಒಂಥರ ಸೈಕಲ್ ಅಂತ ಹೇಳ್ಬೋದು. ಇಲ್ಲೆಲ್ಲ ಮಕ್ಕಳು ಯೂಸ್ ಮಾಡ್ತಾರೆ ಇದನ್ನ. ಸೊ ನನ್ನ ಹಸ್ಬೆಂಡ್ ಒಂದು ಸೆಲೆಕ್ಟ್ ಮಾಡಿದ್ದಾರೆ ಈ ಪಂಪ್ನ. ಇವಾಗ ನಾನೇನು ಹೇಳಿದೆ ಅಂತ ಹೇಳಿದ್ರೆ, ಈ ಸೈಕಲ್ಗೆ ಒಂದ್ಸಲ ಹಾಕಿ ನೋಡಿ ಅದು ಕರೆಕ್ಟ್ ಆಗತ್ತಾ ಅಂತ. ಅದಕ್ಕೆ ನಾವು ಟೆಸ್ಟ್ ಮಾಡ್ತಿದ್ವಿ ಆ ಥರದ್ದು ಹಾಕ್ಲಿಕ್ಕೆ ಆಗತ್ತಾ ಅಂತ. ಇಲ್ಲಿ ನೋಡಿ, ಈಗ ತೋರಿಸಿದ್ರಲ್ಲ ಆ ಥರದ್ದನ್ನು ಜಸ್ಟ್ ಈ ಥರ ಪ್ರೆಸ್ ಮಾಡಿ ಇಟ್ಕೊಂಡು ಮತ್ತು ಈ ಥರ ಪಂಪ್ ಮಾಡಬೇಕು. ಇದು ಇವ್ರದ್ದು ಇಲ್ಲಿ ಸಿಗೋ ಪಂಪ್ಗಳದಂತೆ. ಸೊ ನಾವು ಚೆಕ್ ಮಾಡ್ತಿದ್ದೀವಿ ವರ್ಕ್ ಆಗತ್ತಾ ಅಂತ. ಮತ್ತು ಇವರು ಶಾಪ್ನವರು ಹೇಳಿದ್ರು ಜೋ ಸೈ ಇದು ಟ್ಯೂಬ್ದು ಅಂದರೆ ಟೈಯರ್ದೇನು ನಾವು ಹಾಕ್ತೀವಲ್ಲ ಅದು ನಾಬ್ ಎಲ್ಲ ಸೇಮ್ ಇರುತ್ತೆ, ಯೂನಿವರ್ಸಲ್ ಇರುತ್ತೆ, ನೀವು ಚೆಕ್ ಮಾಡಿ ಒಂದ್ಸಲ ಅಂತ ಹೇಳಿದ್ರು. ಅದಕ್ಕೆ ನನ್ನ ಹಸ್ಬೆಂಡ್ ಸ್ವಲ್ಪ ದೊಡ್ಡವರ ಸೈಜ್ ಸೈಕಲ್ಗೆ ಆಗುತ್ತಾ ಅಂತ ಚೆಕ್ ಮಾಡ್ತಿದ್ದಾರೆ. ಈ ಥರ ನೋಡಿ, ಹೀಗೆ ಇದಕ್ಕೆ ಪ್ರೆಸ್ ಮಾಡಿ ಈ ಥರ ಹ್ಯಾಂಡಲ್ನ ಪಂಪ್ ಮಾಡಿದರೆ ಗಾಳಿ ಹೋಗುತ್ತೆ ಅದರೊಳಗಡೆ. ಇದು ಇಲ್ಲಿ ಪಂಪ್ ಅಂತೆ, ಚೆನ್ನಾಗಿದೆ. ಸೊ ಇದನ್ನು ಇಲ್ಲೂ ಇನ್ನೊಂದು ಥರದ್ದು ಇತ್ತು, ಆದರೆ ಈ ಥರದಕ್ಕೆ ಪ ಅಂದರೆ ಸ್ಟ್ರೇಟ್ ಇರೋದ್ರಿಂದ ಹಾಕಕ್ಕೆ ಕಷ್ಟ ಆಗುತ್ತೆ. ಸ್ವಲ್ಪ ನಾಬ್ ಈ ನೈಂಟಿ ಡಿಗ್ರಿ ಅಥವಾ ಪರ್ಪೆಂಡಿಕ್ಯುಲರ್ ಈ ಥರ ಇದ್ದರೆ ಹಾಕ್ಬೋದು ಅನ್ಸುತ್ತೆ. ಅದು ಇಲ್ಲಿ ಏನಂತ ಹೇಳಿದ್ರೆ ಒಂದೇ ಥರ ಸೈಕಲ್ ಇರಲ್ಲ, ಕೆಲವೊಂದು ಸೈಕಲ್ಗಳು ಈ ಹೈಕ್ ಮಾಡಲಿಕ್ಕೆ ಸೈಕಲ್ಗಳಿರ್ತವೆ, ಸ್ಪೋರ್ಟ್ಸ್ ಸೈಕಲ್ಗಳಿರ್ತವೆ, ಇಂಥದಕ್ಕೆಲ್ಲ ನಾಬ್ ಬೇರೆ ಬೇರೆ ಇರುತ್ತೆ. ಇದು ನೋಡಿ, ನನ್ನ ಕಣ್ಣು ಇಲ್ಲಿ ಚಿಕ್ಕ ಮಕ್ಕಳ ಕಾರ್ಗಳ ಕಲೆಕ್ಷನ್ ಹೇಗಿದೆ ನೋಡಿ, ಪೊಲೀಸ್ದಂತೆ, ವಿಂಟೇಜ್ ಕಾರ್ ಅಂತೆ. ಇದು ನೀವು ಎಂಜಾಯ್ ಮಾಡ್ತೀರಾ. ಇಲ್ಲಿ ನೋಡಿ ಪೊಲೀಸ್ ಬೈಕ್ ಇದೆ ಇಲ್ಲಿ. ಹಾಗೆ ಈ ವಿಂಟೇಜ್ ಬೈಕ್ ಹಳೇದು ನಮ್ಮ ರಾಜ್ಕುಮಾರ್ ಅವರ ಇದು ಮೂವಿಲೆಲ್ಲ ಎಷ್ಟು ಚೆನ್ನಾಗಿ ಒಂದು ಬೈಕ್ ಹೊಡ್ಕೊಂಡ್ ಬರ್ತಾ ಇದ್ರು ನೋಡಿ, ಈ ಥರದ್ದು ವಿಂಟೇಜ್ ಬೈಕ್ ಈ ಥರದ್ದು ಕೂಡ ಇದೆ ನೋಡಿ. ಅದಲ್ಲ ಇವಾಗ ಇಲ್ಲಿ ನೋಡಿ ಫೈರ್ ಎಂಜಿನ್ ಇದು ಅಲ್ಲ, ಮಕ್ಕಳದ್ದು ಟೇಸ್ಟಿಗೆ ಇಲ್ಲಿ ಕೊಡಬೇಕು. ಫೈರ್ ಎಂಜಿನ್ ಗಾಡಿಗಳಿದೆ. ಆ್ಯಕ್ಚುಲಿ ಇದೆಲ್ಲ ವರ್ಕ್ ಆಗತ್ತೆ, ಹಾಂ ವರ್ಕ್ ಆಗಲ್ಲ ಅಂತೆಲ್ಲ, ಇದನ್ನ ಹೊಡ್ಕೊಂಡು ಹೋಗ್ಬೋದು. ಸೊ ಸಖತ್ತಾಗಿದೆ, ಚೆನ್ನಾಗಿ ಚೆನ್ನಾಗಿ ಕ್ಯೂಟ್ ಕ್ಯೂಟ್ ಆಗಿದೆ. ನಮ್ಮ ಇಂಡಿಯಾದಲ್ಲೂ ಇವಾಗ ಈ ಥರದ್ದೆಲ್ಲ ಗಾಡಿಗಳು ಸಿಗ್ತಾ ಇದ್ದಾವೆ, ಇಲೆಕ್ಟ್ರಿಕಲ್ ವೆಹಿಕಲ್ಸು ಮಕ್ಕಳಿಗೆ, ಟಾಯ್ ಕಾರ್ಸ್. ಸೊ ಇಲ್ಲಿ ನೋಡಿ, ಯಾರ್ಯಾರು ಜೆ ಸಿ ಬಿ ಪ್ರಿಯರಿದ್ದೀರಿ ಅವ್ರ ಮಕ್ಕಳಿಗೆ ನೀವು ಇದನ್ನ ಕೊಡಿಸ್ಬೋದು. ಸೊ ಜೆ ಸಿ ಬಿ ಇದೆ, ಇದು ಹಿಂಗೆ ಇವಾಗ ನೋಡಿ, ಇದು ಇದು ವರ್ಕ್ ಆಗತ್ತೆ. ಇದಕ್ಕೆಲ್ಲದು ಪರ್ಫೆಕ್ಟಾಗಿ ಹೇಗೆ ಮೂಮೆಂಟ್ ಮಾಡಬೇಕೆಲ್ಲ ಕೊಟ್ಟಿರ್ತಾರೆ. ಇದರಿಂದ ನೀವು ಮಣ್ಣು ತೆಗೆದು ಆ ಕಡೆ ಮಣ್ಣು ಹಾಕ್ಕೊಂಡು ಎಲ್ಲ ಮಾಡ್ಬೋದು. ಇದು ಸುಮ್ಮನೆ ಕಾರ್ ಅಂತಲ್ಲ. ಈ ಮೊಬೈಲಲ್ಲಿ ಇದು ಚಿಕ್ಕದಾಗಿ ಕಾಣ್ತಾ ಇದೆ, ಇದು ಸುಮಾರು ಮಕ್ಕಳು ಕುತ್ಕೊಳ್ಳೋ ದೊಡ್ಡ ಕಾರುಗಳು ನೋಡಿ ಕಾಣ್ಬೋದು. ಸೊ ಇದೊಂದು ನನ್ಗೆ ಕ್ಯೂಟ್ ಅನ್ನಿಸ್ತು. ಇದು ಒಂಥರ ಮಣ್ಣು ತೆಗೆಯೋದೇ ಒಂದು ಅರ್ತ್ ಮೂವರ್ಸ್ ಆ ಥರದ್ದೊಂದು ವೆಹಿಕಲ್ಲು ಚೆನ್ನಾಗಿದೆ. ಸೊ ಕ್ಯೂಟ್ ಕ್ಯೂಟ್ ಆಗಿರೋ ಕಾರ್ಗಳು ನೋಡಿ, ಯಾವುದು ಬಿ ಎಮ್ ಡಬ್ಲ್ಯೂ ಬೇಕಾ, ಯಾವುದು ಬೇಕು, ಎಲ್ಲ ಕಾರ್ಗಳು ಇದ್ದಾವೆ. ಹಾಗೇ ನೀ ಹಾರ್ಸು ನಾನು ಫಸ್ಟೇ ತೋರಿಸಿದ್ದೆ. ಸೊ ನನ್ನ ಹಸ್ಬೆಂಡಿಗೂ ಈ ಕಾರ್ ಇಷ್ಟ ಆಯ್ತು ನೋಡಿ, ಎಷ್ಟು ದೊಡ್ಡದಿದೆ. ಮತ್ತು ಮುಂದ್ಗಡೆಯಿಂದ ಮಣ್ಣು ತೆಗಿಬೋದು, ಆಮೇಲೆ ಮಣ್ಣು ಹೊತ್ಕೊಂಡು ಹೋಗ್ಬೋದು. ಹಾಗೆ ಅದ್ರ ಜೊತೆ ಇಲ್ಲಿ ಹಿಂದ್ಗಡೆ ಒಂದು ಟ್ರಾಲಿ ಕೂಡ ಕೊಟ್ಟಿದ್ದಾರೆ ಮಣ್ಣು ಹಾಕೊಂಡು ಹೋಗ್ಲಿಕ್ಕೆ. ಮಕ್ಕಳು ಇಲ್ಲಿ ಮಕ್ಕಳು ಅಬ್ಬಾ ಅಬ್ಬಾ ಎಷ್ಟು ಚೆನ್ನಾಗಿ ಇವೆಲ್ಲ ಎಂಜಾಯ್ ಮಾಡ್ತಾರೆ. ಯಾಕಂದರೆ ಇವರಿಗೆ ಮನೆಯಲ್ಲೆಲ್ಲ ಮುಂದ್ಗಡೆ ಗಾರ್ಡನ್, ಹಿಂದ್ಗಡೆ ಕೂಡ ಜಾಗಗಳಿರತ್ತೆ. ಸೊ ಅದರಲ್ಲೆಲ್ಲ ಇವ್ರು ಇಟ್ಟಿರ್ತಾರೆ, ಮಕ್ಕಳು ಆಟ ಆಡ್ತಾರೆ. ಸೊ ಹಸ್ಬೆಂಡ್ ಅದೇ ಕಾರ್ಗಳು ನೋಡ್ತಾ ಇದ್ದಾರೆ. ನಿಜವಾಗ್ಲೂ ನಾವು ದೊಡ್ಡವ್ರಿಗೂ ಅಟ್ರಾಕ್ಟ್ ಆಗುತ್ತೆ ಈ ಇದು ಟಾಯ್ಸ್ಗಳು. ಇಷ್ಟು ಕ್ಯೂಟ್ ನೋಡಿ, ಜೆ ಸಿ ಬಿ ಹೇಗೆ ಮೂವ್ ಆಗ್ತಾ ಇದೆ ಅಂತ. ಇದು ಮಕ್ಕಳು ಕುತ್ಕೋಬೋದು, ಹತ್ತತ್ರ ಒಂದು ಐದು ವರ್ಷದ ತನಕನೂ ಅಥವಾ ನಾಲ್ಕು ವರ್ಷದ ತನಕನೂ, ನಾಲ್ಕೈದು ವರ್ಷದ ಮಕ್ಕಳು ಕುತ್ಕೋಬೋದು ಅನ್ಕೋತೀನಿ ನಾನು. ಅಷ್ಟು ದೊಡ್ಡನೇ ಇದೆ ಇದು ಕಾರ್ಗಳು. ನೋಡಿ, ಇಲ್ಲೊಂದು ಟ್ರ್ಯಾಕ್ಟರ್ ಇದೆ. ಸೊ ಈ ಬೈಕ್ಗಳೆಲ್ಲ ಈ ನಾರ್ಮಲ್ ಗಾಡಿಗಳು ಹೆಂಗೆ ಓಡತ್ತಲ್ಲ ಅದೇ ಥರನೇ ಇವುಗಳು ಕೂಡ ಇವುಗಳು ಕೂಡ ಮೂಮೆಂಟ್ ಆಗತ್ತೆ. ನೋಡಿ, ಫೈರ್ ಇಂಜಿನು, ನೀರು ಹಾಕ್ಕೊಂಡು ನೀವು ನೀರು ಹಾರಿಸ್ಬೋದು. ಸೊ ಈ ನೋಡಿ, ಇವೆಲ್ಲ ವಿಂಟೇಜ್ ಸ್ಕೂಟೀಸ್ ಎಷ್ಟು ಕ್ಯೂಟ್ ಆಗಿದೆ ನೋಡಿ. ನಿಜವಾಗ್ಲೂ ಮಕ್ಕಳಿದ್ರೆ ಅಂತೂ ಇಂಥವೆಲ್ಲ ಒಂದೊಂದು ಕೊಡಿಸ್ಬಿಡ್ಬೇಕು, ಎಷ್ಟು ಕ್ಯೂಟ್ ಕ್ಯೂಟ್ ಆಗಿರತ್ತೆ. ಸೊ ಇದು ಒಂದು ತುಂಬಾ ಚೆನ್ನಾಗಿ ಅನ್ನಿಸ್ತು ನನಗೆ, ಇಷ್ಟ ಆಯಿತು ಅದು. ಹಾಗೆ ಇಲ್ಲೊಂದು ಪಿಂಕ್ ಸ್ಕ್ಯೂಸ್ ಪಿಂಕ್ ಕಲರ್ ಸ್ಕೂಟಿ ಇದೆ ನೋಡಿ, ಅದು ಇಷ್ಟ ಆಯಿತು. ಹಾಗೆ ಇಲ್ಲಿ ವಿಂಟೇಜ್ ಕಾರ್ಗಳಿದೆ. ಮತ್ತು ಈ ಜಾರ್ ಬಂಡೆ ಅಂತೆ, ಈ ಜಂಪ್ ಮಾಡ್ತಾರಲ್ಲ ಅದು, ಆಮೇಲೆ ಈ ರಿಂಗ್ಸು, ಈ ಚಿಕ್ಕ ಚಿಕ್ಕ ಮಕ್ಕಳು ಡ್ಯಾನ್ಸರ್ಸ್ ಎಲ್ಲ ಇದಕ್ಕೇನೋ ಹೇಳ್ತಾರೆ, ನನಗೆ ಅದು ಹೆಸರು ಗೊತ್ತಿಲ್ಲ, ಬಟ್ ಅದೆಲ್ಲ ಇದೆ ನೋಡಿ ಇಲ್ಲಿ. ಮತ್ತು ಇಲ್ಲಿ ನೋಡಿ ಟಾಯ್ ಹೌಸು ಎಲ್ಲ ಸಿಗತ್ತೆ. ಹಾಗೆ ಹಾಗೆ ನೋಡ್ಕೊತ ಬಂದ್ವಿ. ಇವೆಲ್ಲ ಬಬಲ್, ಇದ್ರಲ್ಲಿ ಇದರಿಂದೆಲ್ಲ ಬಬಲ್ಸ್ಗಳು ಬರುತ್ತೆ, ಕ್ರ್ಯಾಬ್ ಬಬಲ್. ಆ್ಯಕ್ಚುಲಿ ನಾವು ಅಲ್ದಿಗೆ ಏನಾದರೂ ಸಾಮಾನು ತೊಗೊಂಡೋಗ್ಲಿಕ್ಕೆ ಬರ್ತಾ ಇರ್ತೀವಿ, ಬಟ್ ಆ ಟೈಮಲ್ಲಿ ನಾನು ಒಂದು ರೌಂಡ್ ಈ ಶಾಪ್ ನೋಡ್ಕೊಂಡು ಹೋಗ್ತೀನಿ. ಯಾಕಂದರೆ ನನಗೆ ನಿಜ ನನಗೆ ಮುಂಚಿಂದನೂ ನಾವು ಇಷ್ಟು ದೊಡ್ಡವರಾಗಿದ್ದೀವಿ, ಆದ್ರೂ ನನಗೆ ಈ ಟಾಯ್ಸ್ಗಳ ಕ್ರೇಜ್ ಹೋಗಿಲ್ಲ. ಚಿಕ್ಕ ವಯಸ್ಸಿನಿಂದನೂ ನನಗೆ Toys ಅಂದರೆ ತುಂಬಾ ಇಷ್ಟ. ಸೊ ಮನಸ್ಸಿನ ಸಮಾಧಾನಕ್ಕೋಸ್ಕರ ನಾವು ಇಲ್ಲಿ ಬಂದು ಎಲ್ಲ ಟಾಯ್ಸ್ನ ಒಂದ್ಸಲ ನೋಡ್ಕೊಂಡು ಹೋಗ್ತೀವಿ. ಇವತ್ತು ಆ್ಯಕ್ಚುಲಿ ಪಂಪ್ ತೊಗೊಳೋದಿತ್ತು ನಮಗೆ, ಅದಕ್ಕೋಸ್ಕರ ಬಂದ್ವಿ. ಇಲ್ಲಾಂತಂದ್ರೆ ನಾರ್ಮಲಿ ನಮಗೆ ಟೈಮ್ ಇದ್ದರೆ ನಾವು ಬಂದು ಒಂದು ರೌಂಡ್ ಹೊಡ್ಕೊಂಡು ಹೋಗ್ತೀವಿ, ನೋಡ್ಕೊಂಡು ಹಾಗೆ ಎಷ್ಟು ಚೆನ್ನಾಗಿರತ್ತೆ ಅಂತ. ಸೊ ಇಲ್ಲಿರೋದೆಲ್ಲ ಬಬಲ್ ಟಾಯ್ಸ್ಗಳು. ಇದು ಇಲ್ಲಿ ಗ್ರೀನ್ ಕಲರ್ ಇದೆಯಲ್ಲ, ಇದು ನಮ್ಮ ಇಂಡ್ಯಾದಲ್ಲೆಲ್ಲ ಸಿಗುತ್ತೆ, ಚಿಕ್ಕದಾಗಿರೋ ಬಬಲ್ ಟಾಯ್ಸ್ಗಳು. ನಮ್ಮ ಇಂಡ್ಯಾದಲ್ಲಿ ಎಲ್ಲದೂ ಸಿಗತ್ತೆ ಬಿಡಿ ಇವಾಗೆಲ್ಲ, ಇದೇನು ಹೊಸದಲ್ಲ. ಬಟ್ ನಮ್ಗಳ ಕಾಲದಲ್ಲೆಲ್ಲ ನನಗಿನ್ನೂ ನೆನಪುಂಟು, ಯಾರಾದರೂ ಹೊರದೇಶದಲ್ಲಿದ್ದರೆ ಅವರೆಲ್ಲ ಆ ಥರ ಗಿಫ್ಟ್ ತೊಗೊಂಡ್ಬರ್ತಿದ್ರು ಈ ಥರದ್ದೆಲ್ಲ. ಅದು ನಂಗೆ ನೆನಪಿದೆ. ಆವಾಗ ಸಿಗ್ತಾ ಇರಲಿಲ್ಲ, ಈಗ ಎಲ್ಲ ಸಿಗತ್ತೆ ಚೆನ್ನಾಗಿ ಚೆನ್ನಾಗಿರೋ ಟಾಯ್ಸು. ಸೊ ಇವೆಲ್ಲ ಡೈನೋಸಾರ್ಗಳಂತೆ, ಎಷ್ಟು ವಿಕರಾಳವಾಗಿದೆಪ್ಪ, ನೋಡಿದರೆ ಭಯ ಆಗುತ್ತೆ. ಬಟ್ ಇಲ್ಲಿ ಮಕ್ಕಳೆಲ್ಲ ತಗೊಂಡು ಇದೆಲ್ಲ ವಿಂಡೋದಲ್ಲೆಲ್ಲ ಇಟ್ಟಿರ್ತಾರೆ ಮಕ್ಕಳು, ಅದರಲ್ಲಿ ಆಟ ಆಡ್ತಾರೆ. Very horrible. So ಇಲ್ಲಿ ನೋಡಿದೆ, ಬಟ್ ಇದೇನು ಅಂತ ಗೊತ್ತಾಗಿಲ್ಲ. ಇದು ನೋಡಿ, ಇದು ಚಿಕ್ಕ ಟೋಡ್ಲರ್ಸ್ ಇರ್ತಾರಲ್ಲ, ಚಿಕ್ಕ ಚಿಕ್ಕ ಮಕ್ಕಳು, ಈ ಒಂದು ವರ್ಷದವರು, ಅವ್ರಿಗೆ ಎಕ್ಸಸೈಸ್ ಥರ ನೀರು ಹಾಕಿದ್ರೆ ಅದೆಲ್ಲ ಕನೆಕ್ಷನ್ ಅವ್ರು ಹೇಳಿದಾಗೆ ಕನೆಕ್ಷನ್ ಕೊಡಬೇಕು. ಆವಾಗ ಇದ್ರೊಳಗಡೆಯಿಂದ ಈ ಎಲಿಫೆಂಟ್ ಸುಂಡ್ಲೊಳಗಿಂದ ನೀರು ಬಿದ್ದು ಆ ಎರಡು ಫ್ಯಾನ್ ಥರ ಇದೆಯಲ್ಲ ಅದು ತಿರ್ಗತ್ತೆ, ಒಂಥರ ಈ ಫೌಂಟೇನ್ ಅಂತಾರಲ್ಲ ಆ ಥರದ್ದು ಆಗತ್ತೆ ಅಂತ. ಕ್ಯೂಟ್ ಇದೆ. ಸೊ ಇಲ್ಲೊಂದು ದೊಡ್ಡ ಜಿರಾಫ್ ಇತ್ತು. ಇದನ್ನ ಇಲ್ಲೇ ಸೆಟಲ್ ಆದರೆ ಇಂಥವೆಲ್ಲ ತೊಗೋಬೋದು, ಇಲ್ಲ ಅಂತಂದರೆ ಭಯಂಕರ ಕಷ್ಟ ಆಗುತ್ತೆ, ಚಿಕ್ಕ ಚಿಕ್ಕ ರೂಮಲ್ಲೆಲ್ಲ ಇಟ್ಕೊಳಕ್ಕಾಗಲ್ಲ. ಸೊ ಹಾಗೆ ಇದೆಲ್ಲ ನಾನೀಗ ನೋಡ್ತಾ ಇದ್ದೀನಿ ಅಲ್ಲ, ಇದೆಲ್ಲ ನಮ್ಮ ಹುಡುಗರ ಸೆಕ್ಷನ್ನು, ಹುಡುಗರಿಗೆ ಕೊಡಿಸೋ ಅಂಥದ್ದು. ಮತ್ತು ಇಲ್ಲಿ ವೀಕೆಂಡ್ಸ್ಗೆ ಹೋಗಬೇಕು, ಎಲ್ಲ ಮಕ್ಕಳು ಬಂದು ಇದೆಲ್ಲ ತಗೋತಾ ಇರ್ತಾರೆ, ನೋಡೋಕ್ಕೆ ಖುಷಿ. ಎಷ್ಟು ಮಕ್ಕಳು ಇರ್ತಾರೆ ಅಂತಂದರೆ ಇಲ್ಲಿ ಇದೆಲ್ಲ ಸ್ಪೆಷಲಿ ಮಕ್ಳಿಗೋಸ್ಕರನೇ. ಈ ವೀಕೆಂಡ್ಸ್ ಬಂತು ಅಂತ ಹೇಳಿದ್ರೆ ಇವ್ರ ಮಕ್ಳುಗಳು ಕ್ಯೂಟ್ ಕ್ಯೂಟ್ ಇರ್ತವೆ. ಸೊ ಇದನ್ನೆಲ್ಲ ಬಂದು ಸೆಲೆಕ್ಟ್ ಮಾಡಿ ತೊಗೊಂಡು ಹೋಗ್ತಾ ಇರ್ತಾರೆ. ಸೊ ನೀವು ಇಲ್ಲಿ ನೋಡಿದ್ರೆ ಇದು ಡ್ರಿಲ್ಲಿಂಗ್ದು, ಬಾಷ್ದು. ನಾನು ಅದೇ ಹೇಳ್ತೀನಿ, ಇವರ ಟೇಸ್ಟ್ಗೆ ಕೊಡಬೇಕು. ಇಂಥವೆಲ್ಲ ನಾನು ನೋಡೇ ಇಲ್ಲಪ್ಪ. ಇದು ಇಲ್ಲಿ ನೋಡಿ, ಇದು ಸಾ ನೋಡಿ, ಸೀಸಾ ಇದ್ರದ್ದು, ಇದು ಕೂಡ ಒಂದು ಟಾಯ್ ಇದೆ. ಅಂದರೆ ನೀವು ಲೆಕ್ಕ ಹಾಕಿ ಇವ್ರದ್ದು ಟೇಸ್ಟ್ ಹೆಂಗಿರುತ್ತೆ ಅಂತ ನೋಡಿ. ಇದು ಕೂಡ ಟಾಯ್. ಇಂಥವೆಲ್ಲ ಆಡಿದ್ರೆ ನಮ್ಮಮ್ಮ ಎಲ್ಲ ಚಿಕ್ಕವರ ಇಂಥ ದೊಡ್ಡವ್ರದ್ದೆಲ್ಲ ಏನಾದರೂ ಮುಟ್ಟಿದ್ರೆ ಎರಡು ನಮ್ಗೆ ಬಾರಿಸ್ತಾ ಇದ್ರು. ಬಟ್ ಇಲ್ಲೆಲ್ಲ ಚಿಕ್ಕ ಮಕ್ಕಳೇ ಅದರಿಂದ ಆಡ್ತವೆ. ಅಂದರೆ ಪ್ಲಾಸ್ಟಿಕ್ದು ಇರ್ತಾವೆ ಅವು, ಏನು ಸೇಫ್ ಆಗಿರತ್ತೆ. ಬಟ್ ಆದ್ರೂ ನೋಡಿ, ಇವೆಲ್ಲ ಚೇಳು ಏನೇನೋ ಆ್ಯನಿಮಲ್ಸ್ ಇದ್ದಾವೆ ಇಲ್ಲಿ. ಇದೆಲ್ಲ ಹೀಗೆ ಶೋಗೆ ಇಡ್ಬೋದು ನೀವು. ಇಲ್ಲಿ ನಾನು ನೋಡಿದೆ, ಮೂರು ತಲೆಯ ನಾಯಿ ಇದೆ ಇಲ್ಲಿ. ಯಾವುದೋ ಕಾರ್ಟೂನಲ್ಲಿ ಬರೋ ಇದಿರತ್ತೆ ಅನ್ಸುತ್ತೆ, ಕ್ಯಾರೆಕ್ಟರ್ ಇರಬೇಕು ಇದ್ರ. ಇದೆಲ್ಲ ನನಗೆ ಗೊತ್ತಿಲ್ಲ, ಬಟ್ ಏನೋ ಕ್ಯಾರೆಕ್ಟರ್ಸ್ ಎಲ್ಲ ಡಿಫ್ರೆಂಟ್ ಡಿಫ್ರೆಂಟ್ ಇದ್ದಾವೆ, ಹಾಗಾಗಿ ಅನ್ನಿಸ್ತು ಕಿ ಯಾವುದಾದ್ರೂ ಫೇಮಸ್ ಕಾರ್ಟೂನ್ಸ್ ಇರುತ್ತಲ್ಲ, ಅದ್ರ ಅಲ್ಲಿಂದ ಬಂದಿರೋ ಅಲ್ಲಿ ಅಲ್ಲಿಯ ಇದಿರ್ಬೋದೇನೋ ಅಂತ ಅನ್ನಿಸ್ತು ನನಗೆ. ಸೊ ಎಷ್ಟು ಚೆನ್ನಾಗಿ ಚೆನ್ನಾಗಿದೆ. ಸೊ ನಾನು ಇಮಿಡಿಯೇಟ್ ನನ್ನ ಕಣ್ಣು ಹೋಯಿತು ಡೋಬಿ ಮೇಲೆ, ಹ್ಯಾರಿ ಪಾಟ್ರ್. ಯಾರಿಗೆ ಗೊತ್ತಿಲ್ಲ ಹ್ಯಾರಿ ಪಾಟ್ರದ್ದು. ಸೊ ಇಲ್ಲಿ ನನಗೆ ಮೂರು ಕ್ಯಾರೆಕ್ಟ್ರ್ ಇತ್ತು. ನನ್ನ ಹಸ್ಬೆಂಡ್ ಕೇಳಿದ್ರು, ನಿಂಗೆ ಬೇಕಾದ್ರೂ ತಗೋ ಅಂತ. ಈ ಡೋಬಿ ನಿಮ್ಗೆ ಗೊತ್ತಿರಬೇಕಲ್ಲ ಹ್ಯಾರಿ ಪಾಟ್ರಲ್ಲಿ. ಸೊ ಹಾಗೆ ಇಲ್ಲಿ ನೋಡಿ ಹ್ಯಾರಿ ಪಾಟ್ರದ್ದು. ನನಗೆ ಡೋಬಿ ಇಷ್ಟ ಆದ, ಬಟ್ ಹ್ಯಾರಿ ಪಾಟ್ರದ್ದು ಅಷ್ಟೇನು ಖಾಸ್ ಇರಲಿಲ್ಲ. ಹಾಗೆ ಇಲ್ಲಿ ನೋಡಿ, ಇದು ನೀವು ಹೈಗ್ರಿಡ್ ಮತ್ತು ಫ್ಯಾಂಗ್ ನೀವು ನೋಡಿರ್ತೀರ, ಹ್ಯಾರಿ ಪಾಟರ್ ನೋಡಿರೋರ್ದು, ಅವ್ರದ್ದು ಕೂಡ ಇದೆ. ಸೊ ಎಲ್ಲ ಕ್ಯಾರೆಕ್ಟರ್ಸ್ ಇದೆ ಇಲ್ಲಿ, ಮೂವೀಸು, ಕಾರ್ಟೂನ್ಸ್ ಕ್ಯಾರೆಕ್ಟರು. ಸೊ ನನ್ನ ಹಸ್ಬೆಂಡ್ ಯಾವುದೋ ಒಂದು ಡ್ರ್ಯಾಗನ್ ತೆಗೆದಿದ್ದಾರೆ ಇಲ್ಲಿ ನೋಡಿ. ಇದೇನೋ ಡ್ರ್ಯಾಗನ್ ಅಂತೆ, ಅದು ಹಿಂಗೆ ಬೆಂಕಿ ಬಿಡತ್ತಂತೆ. ನಿಜ ಕ್ಯೂಟ್ ಕ್ಯೂಟ್ ಆಗಿದೆ. ಇಲ್ಲಿ ನೋಡಿ, ಇಲ್ಲೊಂದು ಬೆಕ್ಕಿದೆ, ಎಷ್ಟು ಕ್ಯೂಟ್ ಆಗಿರೋ ಬೆಕ್ಕು. ನಾವೇನು ತೊಗೊಂಡಿಲ್ಲ, ಸುಮ್ಮನೆ ಹೀಗೆ ನೋಡಿದ್ದು. ಪಂಪ್ ಒಂದು ನಾವು ತೊಗೊಂಡ್ವಿ. ಸೊ ಇದೆಲ್ಲ ಹೀಗೆ ಎಂಜಾಯ್ ಮಾಡೋಕ್ಕೆ. ಇದು ನೋಡಿ, ಇವೆಲ್ಲ ನನ್ನ ಫ್ರೆಂಡ್ಸ್ಗಳ ಥರ ಇದ್ದಾವೆ. ನನ್ನ ನನಗಂತೂ ನನ್ನ ಕ್ಲೋಸ್ ಫ್ರೆಂಡ್ಸ್ಗಳೆಲ್ಲ ನೆನಪಾಗ್ಬಿಟ್ವು. ಎಲ್ಲ ಫ್ರೆಂಡ್ಸ್ಗಳ ಥರನೇ ಇದ್ದಾವೆ ಈ ಚಿಂಪಾಂಜಿಗಳೆಲ್ಲ. ಹಾಂ, ಜೋಕಿಂಗ್, ಇದೆಲ್ಲ ನನ್ನ ಫ್ರೆಂಡ್ಸ್ ನೋಡ್ತಾ ಇರ್ತಾರೆ, ಜಸ್ಟ್ ನಗಕ್ಕೆ ಹೇಳಿದ್ದು. ಸೊ ನೋಡಿ, ನಾಗಿನ್ ಸೀರಿಯಲ್ಸಲ್ಲಿರೋ ನಾಗಿನ್ಗಳೆಲ್ಲ ಇಲ್ಲಿ ಬಂದ್ಬಿಟ್ಟಿದ್ದಾವೆ. ಇದು ಎಷ್ಟು ದೊಡ್ಡ ಹಾವು, ನನ್ನ ನನ್ನ ಕೈಯಲ್ಲೇ ಹಿಡಿಯೋಕ್ಕಾಗಿಲ್ಲ ಅದಕ್ಕೆ, ಇಷ್ಟು ದೊಡ್ಡದು. ಅದು ಇಲೆಕ್ಟ್ರಿಕ್, ಇದು ಬೇರೆ ಮೂವ್ ಆಗತ್ತಂತೆ. ಯಪ್ಪ, ಎಲ್ಲ ನಾಗಿನ್ ಸೀರಿಯಲ್ ಹೀರೋಯಿನ್ಗಳೆಲ್ಲ ಇಲ್ಲೇ ಬಂದು ಕೂತಿದಾವ ಅನ್ನಿಸ್ಬಿಡ್ತು ನನಗಂತೂ. ಸೊ ರೋಬೋಟ್ಸ್, ಹುಡುಗರ ಹುಡುಗರು ತುಂಬ ಇಷ್ಟಪಡ್ತಾರಲ್ಲ ರೋಬೋಟ್ಸ್ ಅಂತೆ. ಆಮೇಲೆ ಏನು ಫ್ಲಾ ಇದು ವಿಮಾನಗಳು ಏನೇನೋ ಇದ್ದಾವೆ ಆಟ ಆಡಲಿಕ್ಕೆ. ಸೊ ಇದು ಇದು ನೋಡಿ ಸ್ಪೈಡರ್. ಇವೆಲ್ಲ ರಿಮೋಟಿಂದ ಜಂಪ್ ಆಗೋದು ಅಥವಾ ತೆವಳ್ಕೊಂಡು ಹೋಗೋದು ಈ ಥರದ್ದೆಲ್ಲ ವರ್ಕ್ ಮಾಡತ್ತಂತೆ. ಇದರಲ್ಲಿ ಇನ್ಸ್ಟ್ರಕ್ಷನ್ ಕೊಟ್ಟಿದ್ದಾರೆ. ಏನಪ್ಪ, ಈ ಟಾಯ್ ನಾನು ಇಂಡ್ಯಾದಲ್ಲೂ ನೋಡಿದ್ದೆ. ಇದು ಮಾತಾಡೋ ರೋಬೋ, ಚಿಕ್ಕ ಮಕ್ಕಳಿಗೆ ಈ ಎ ಬಿ ಸಿ ಡಿ ಕಲೀಲಿಕ್ಕೆ ಆ ಥರದಕ್ಕೆಲ್ಲ ಕಲೀಲಿಕ್ಕೆ ಅದರೊಳಗಡೆ ಪ್ರೋಗ್ರಾಮ್ ಸೆಟ್ ಮಾಡಿರ್ತಾರೆ. ಅದು ಸೇಮ್ ಇದು ಇಂಡ್ಯಾದಲ್ಲಿ ಸಿಗತ್ತೆ. ಇದೇನೋ ರೋಬೋ ಫಿಶ್ ಅಂತೆ, ಫಿಶ್ ಥರನೇ ಇದು ಸ್ವಿಮ್ ಮಾಡತ್ತಂತೆ ನೀರಲ್ಲಿ ಹಾಕಿದ್ರೆ. ಏನೋಪ್ಪ, ಬಟ್ ರೇಟ್ ಮಾತ್ರ ಸಕ್ಕದಾಗಿದ್ದಾವೆ. ಯಾವುದೂ ಕಡಿಮೆ ರೇಟಲ್ಲಿಲ್ಲ, ಚೆನ್ನಾಗಿ ರೇಟಲ್ಲೇ ಇದ್ದಾವೆ. ಯಾಕಂದರೆ ಕ್ವಾಲಿಟಿ ಕೂಡ ಹಾಗೆ ಇರುತ್ತೆ, ನಮಗೆ ಕಡಿಮೆ ರೇಟಲ್ಲಿ ಸಿಕ್ಕರೆ ಕ್ವಾಲಿಟಿ ಇರಲ್ಲ. ಬಟ್ ನಾನು ನೋಡಿರೋ ಪ್ರಕಾರ ಯು ಕೆ ಅಲ್ಲಿ ಏನೇ ತೊಗೊಂಡ್ರು ಕ್ವಾಲಿಟಿ ಇದೆ. ಈವನ್ ಕಡಿಮೆ ರೇಟಿಗೆ ಯಾವುದಾದ್ರು ಯಾವುದು ಕಡಿಮೆ ರೇಟಿಗೆ ಸಿಗತ್ತೆ ಆ ಥರದ್ದು ತೊಗೊಂಡ್ರು ಕ್ವಾಲಿಟಿ ಇದೆ. ಇದು ನೋಡಿ, ಇವೆಲ್ಲ ಗನ್ಗಳು. ಇದಕ್ಕೆ ಪ್ಲಾಸ್ಟಿಕ್ದು ಬುಲೆಟ್ ಥರ ಸಿಗತ್ತೆ. ಸೊ ಅದನ್ನ ಹಾಕ್ಕೊಂಡು ಹುಡುಗರೆಲ್ಲ ಆಡ್ಬೋದು. ಇದು ಬಂದ್ಬಿಟ್ಟು ನೋಡಿ, ಇವೆಲ್ಲ ನೋಡಿ, ನೋಡಿದ್ರಲ್ಲ ಈ ಶೂಟ್ ಅಂತ ಇದೆಯಲ್ಲ. ಸೊ ನೆಕ್ಸ್ಟ್ ನಾವು ಬಂದ್ವಿ ನಮ್ಮ ಹುಡುಗಿಯರ್ ಸೆಕ್ಷನಿಗೆ. ಇದು ನೋಡಿ ನೀವು ಹೆಂಗಿದೆ ಅಂತ ಹೇಳಿದ್ರೆ, ಅಬ್ಬಬ್ಬ ಬಾಬೀಸ್ಗಳಂತೂ ಇಲ್ಲಿ ಎಷ್ಟಿದಾವೆ ಅಂದರೆ ಈ ಮಕ್ಕಳು ಸೆಲೆಕ್ಟ್ ಹೆಂಗೆ ಮಾಡ್ತಾರೆ ಅಂತಲೇ ನನಗೆ ಕನ್ಫ್ಯೂಸ್. ಯಾಕಂತಂದರೆ ಸೆಲೆಕ್ಟ್ ಮಾಡೋಕ್ಕೆ ಕಷ್ಟ ಆಗ್ಬಿಡುತ್ತೆ, ಅಷ್ಟು ಕಲೆಕ್ಷನ್ಸ್ಗಳಿದಾವೆ ಇಲ್ಲಿ. ನೋಡ್ಬೋದು ನೀವು ಎಷ್ಟು ಕ್ಯೂಟ್ ಕ್ಯೂಟ್ ಆಗಿರೋದು, ನೋಡಿದರೆ ತೊಗೋಬೇಕು ಅನ್ಸ್ಬಿಡುತ್ತೆ. ಬಟ್ ನಾವು ತೊಗೊಂಡು ಏನು ಮಾಡೋದು, ಇದೆಲ್ಲ ತೊಗೊಂಡ್ರೆ ಎಲ್ಲ ಜನ ನಗ್ತಾರಷ್ಟೇ ಅಂದ್ಕೊಂಡು ಸುಮ್ಮನೆ ಆಗೋದಷ್ಟೆ. ಬಟ್ ಮಕ್ಕಳಿಗೆ, ಮನೆಯಲ್ಲಿ ಮಕ್ಕಳಿದ್ರೆ ಎಲ್ಲ ಹೆಣ್ಮಕ್ಳು ಕ್ಯೂಟ್ ಕ್ಯೂಟ್ ಆಗಿರ್ತವೆ, ಅವ್ರಿಗೆಲ್ಲ ತೆಕ್ಕೊಡ್ಬೋದು ಇದು. ಇದೆಲ್ಲ ನೋಡಿ, ಡ್ರೆಸ್ ಚೇಂಜ್ ಮಾಡೋದಂತೆ, ಶೂಸ್ ಚೇಂಜ್ ಮಾಡೋದಂತೆ, ಬ್ಯಾಗ್ ಅಂತೆ, ಆಮೇಲೆ ಅದೇನು ಹೇರ್ ಸ್ಟೈಲ್ ಅಂತೆ, ಎಲ್ಲ ಇದು ಈ ಬೊಂಬೆಗಳಿಗೆ ಮಾಡ್ಬೋದು. ಮಕ್ಕಳು ಬರೇ ಭಾರಿ ಎಂಜಾಯ್ ಮಾಡ್ತಾರೆ ಬಿಡಿ ಇದನ್ನು ತೊಗೊಂಡ್ರೆ. ಬಟ್ ಇದು ನೋಡಿ ಕಲರ್ ಕಲೆಕ್ಷನ್ಸು ಈ ಏಷ್ಯನ್ ಕಲರಲ್ಲಿದ್ದಾವೆ. ಆಮೇಲೆ ಇವ್ರದ್ದು ಯು ಕೆದು ಬ್ರಿಟ್ ಇದರಲ್ಲಿದ್ದಾವೆ ಇವೆಲ್ಲ ಬಾಬೀಸು. ಸೊ ಇವೆಲ್ಲ ಬಾಬಿ ಹೌಸಸ್ಸು ತುಂಬಾ ದೊಡ್ಡ ದೊಡ್ಡದಿದ್ದಾವೆ. ಇಲ್ಲಿ ಇಲ್ಲೊಂದು ಕ್ಯೂಟ್ ಒಂದು ಹುಡುಗಿ ಹೋಗ್ತಾ ಇದ್ದಾಳೆ, ಅವಳು ಅವಳಿಗೂ ಗೊತ್ತಾಗ್ತಾ ಇಲ್ಲ ಅನ್ಕೋತೀನಿ ಇದರಲ್ಲಿ ಯಾವ್ದು ನಾನು ತೊಗೊಳ್ಳಿ ಅಂತ. ನಿಜವಾಗ್ಲೂ ಇಲ್ಲಿ ಬಂದರೆ ಕನ್ಫ್ಯೂಷನ್ ಆಗುತ್ತಪ್ಪ ಯಾವ್ದು ಸೆಲೆಕ್ಟ್ ಮಾಡಬೇಕು ಅಂತ. ಸೊ ಸಾಫ್ಟ್ Toys ಎಲ್ಲ ಕ್ಯೂಟ್ ಕ್ಯೂಟ್ ಆಗಿದ್ದಾವೆ.
ಸೊ ಇದೆಲ್ಲ ನೋಡಿ ನಿಜವಾಗ್ಲೂ ಬಾಬೀಸ್ ಬಂದ್ಬಿಟ್ಟಿದಾವೋ ಅನ್ಸುತ್ತೆ. ತುಂಬ ರಿಯಲಿಸ್ಟಿಕ್ ಆಗಿ ಕಾಣ್ತಾ ಇದ್ದಾವೆ. ಇದು ಕ್ಯಾಮ್ರಾದಲ್ಲಿ ಚಿಕ್ಕ ಚಿಕ್ಕದಾಗಿ ಕಾಣುತ್ತೆ. ಈ ಮುವಾನ ಕ್ಯೂಟ್ ಆಗಿದೆ ಮುವಾನ. ಸೊ ಕಾರ್ಟೂನ್ದು ಎಲ್ಲ ಕಲೆಕ್ಷನ್ಸ್ಗಳು ಇಲ್ಲಿದ್ದಾವೆ. I think almost ಡಿಸ್ನಿಯಲ್ಲಿ ಬರೋ ಪಾತ್ರಗಳಿರ್ಬೋದು, ಪ್ರತಿಯೊಂದು ಹ್ಯಾರಿ ಪಾಟ್ರಲ್ಲಿ ಬರೋ ಪಾತ್ರಗಳು ಎಲ್ಲದೂ ಇಲ್ಲಿ ಇದ್ದಾವೆ. ಸೊ ಇದು ನೋಡಿ, ಇವೆಲ್ಲ ಯಾವುದು ಮಕ್ಳಿಗೆ ಹಾಕೋ ಚಪ್ಪಲಿಗಳಲ್ಲ, ಇವೆಲ್ಲ ಟಾಯ್ಗಳಿಗೆ ಹಾಕೋ ಚಪ್ಪಲಿಗಳು. ಈ ಬಾರ್ಬಿ ಡಾಲ್ಸ್ ಇರುತ್ತಲ್ಲ, ಇದಕ್ಕೆ ಮತ್ತೆ ಸಪ್ರೇಟಾಗಿ ಬ್ಯಾಗ್ ಅಂತೆ, ಆಮೇಲೆ ಮನೆಗಳಂತೆ, ಡ್ರೆಸ್ ಅಂತೆ ಎಲ್ಲ ಸಿಗ್ತವೆ ಇಲ್ಲಿ. ಚಪ್ಪಲಿಗಳು ಸಿಗ್ತವೆ, ಇವೆಲ್ಲ ಕ್ರೌನ್, ಇವೆಲ್ಲ ಬೊಂಬೆಗೆ ಹಾಕೋದು. ಸೊ ಹಾಗೆ ನೋಡ್ತಾ ಹೋದ್ವಿ ನಾವು. ಎಲ್ಲಿ ಹೋದ್ರೂ Toys ತುಂಬ ದೊಡ್ಡ ಇದು ಸ್ಟೋರ್ ಇದು. ಸೊ ಇವು ಇಷ್ಟ ಆಯಿತು ನನಗೆ ನೋಡಿ, ಮಕ್ಕಳಿಗೆ ಮಲಗಿಸ್ಲಿಕ್ಕೆ ಚೆನ್ನಾಗಿದ್ದಾವೆ. ಸೊ ಎಲ್ಲ ಚೆನ್ನಾಗಿ ಕ್ವಾಲಿಟಿ ಇದೆ ಎಲ್ಲನೂ. ಊಟ ಮಾಡಿಸ್ಲಿಕ್ಕೆ ಎಲ್ಲ ಇದ್ದಾವೆ ನೋಡಿ. ಸೊ ಇದು ಮಕ್ಕಳ ಸೆಕ್ಷನ್ ಅನ್ಕೋತೀನಿ, ಚಿಕ್ಕ ಚಿಕ್ಕ ಮಕ್ಕಳದು ಎಲ್ಲ ಸ್ಟ್ರೋಲರ್ಗಳಿದ್ದಾವೆ. ಸೊ ಇಲ್ಲೆಲ್ಲ ನನ್ನ ಫ್ರೆಂಡ್ಸ್ ಎಷ್ಟೊಂದು ಹ್ಯಾಂಗ್ ಆಗಿದ್ದಾರೆ ನೋಡಿ. ಇವ್ರು ನೋಡಿ ಎಲ್ಲ ನನ್ನ ನಿಜವಾಗ್ಲೂ ನನ್ನ ಕಾಲೇಜ್ ಫ್ರೆಂಡ್ಸು, ನನ್ನ ಕೆಲವೊಂದು ಬ ಕ್ಲೋಸ್ ಸರ್ಕಲಲ್ಲಿರೋ ಫ್ರೆಂಡ್ಸ್ಗಳು ನೆನಪಾಗ್ತಾರೆ ಈ ಮಂಗಗಳನ್ನೆಲ್ಲ ನೋಡಿದಾಗ. ಸೊ ಇದು ನೋಡಿ, ಇದೊಂದು ಟಾಯ್ ಇದೆ, ಎಷ್ಟು ಮಗು ಥರ ಕಾಣಿಸ್ತಿದೆ. ಸೊ ನನಗೆ ನಿಜವಾಗ್ಲೂ ಈ ಟಾಯ್ ತುಂಬಾ ಇಷ್ಟ ಆಯಿತು. ನಾವು ಫ ನಾವು ತೊಗೋಬೇಕು ಅಂತಲೂ ತುಂಬಾ ನೋಡಿದ್ವಿ. ಅರೌಂಡ್ ಎಷ್ಟು ನೈನ್ ಪೌಂಡ್ ಏನೋ ಇದೆ. ನೈನ್ ಪಾಯಿಂಟ್ ನೈನ್ ಏನಂದರೆ ಹತ್ತು ಪೌಂಡು, ಟೆನ್ ಪೌಂಡ್ ಅಂತ ಹೇಳಿದ್ರೆ thousand rupees Indian money. But ತೌಸಂಡ್ಗೆ ಕೊಡ್ಬೋದು. ಎಷ್ಟು ರಿಯಲಿಸ್ಟಿಕ್ ಇದೆ ನೋಡಿ. ನನಗೆ ಹೇರ್ ಸ್ಟೈಲ್ ತುಂಬಾ ಇಷ್ಟ ಆಯಿತು. ಎಷ್ಟು ಕ್ಯೂಟಾಗಿದೆ ಮಾತ್ರ ಈ ಡಾಲು, ಎಷ್ಟು ರಿಯಲ್ ಆಗಿದೆ. ನನ್ನ ಹಸ್ಬೆಂಡ್ ಇಷ್ಟ ಆದರೆ ತಗೋ ಅಲ್ಲ ಇಡೋಣ ಅಂದರೆ ಇಲ್ಲಿ ಮನೇಲಿ ಹಾಗೆ ಶೋಗೆ ಅಂತ ಹೇಳಿದ್ರು. ಬಟ್ ಲಾಸ್ಟ್ ವ್ಲಾಗಲ್ಲಿ ನಾನು ಹೇಳಿದಾಗೆ ನಾನು ಇವ ಮತ್ತೆ ಯಾವ ಟಾಯ್ನೂ ತೊಗೊಳ್ಳಲ್ಲ ಅಂತ ಶಪಥ ಮಾಡಿದ್ದೀನಿ. ಯಾಕಂದರೆ ಡಿ ಮಾರ್ಟಿಂದ ನಾನು ಎಷ್ಟು ಟಾಯ್ನ ಎತ್ತಾಕೊಂಡು ಬಂದಿದ್ದೀನಿ ನನಗೇ ಗೊತ್ತಿಲ್ಲ. ಬೆಂಗಳೂರು ಕಬರ್ಡ್ಗಳೆಲ್ಲ ಟಾಯಿಂದ ತುಂಬ್ಕೊಂಡ್ಬಿಟ್ಟಿದ್ದಾವೆ ನಂದು. ಸೊ ಅದು ನೋಡಿದರೆ ಇದು ಯಾರ್ದು ದೊಡ್ಡವ್ರದ್ದು ಟಾಯ್ ಕಲೆಕ್ಷನ್ನು ಅಂತ ಅನ್ಸಲ್ಲ, ಚಿಕ್ಕ ಮಕ್ಕಳು ಇರ್ಬೋದು ಈ ಮನೇಲಿ ಅಂತ ಅನ್ಸುತ್ತೆ. ಬಟ್ ಎಲ್ಲ Toys ನಂದೇನೆ. ಸೊ ನನಗೆ ಈ ಟಾಯ್ ಮಾತ್ರ ಭಯಂಕರ ಇಷ್ಟ ಆಯಿತು. ಈ ಮಗುದು ತುಂಬಾ ಕ್ಯೂಟಾಗಿದೆ. ಆದರೆ ನಾವು ತೊಗೊಂಡಿಲ್ಲ, ಬಟ್ ಇಷ್ಟ ಅಂತೂ ಆಯಿತು. ನೋಡಿ, ಈ ಬೇಬೀಸ್ಗಳೆಲ್ಲ ನಿಜವಾಗ್ಲೂ ಎಷ್ಟು ರಿಯಲ್ ಆಗಿ ಇದ್ದಾವೆ. ಇಲ್ಲಿ ನಿಜ ಮಗು ಥರ ಕಾಣ್ತಾ ಇದೆ ಇದಂತೂ.
ಕ್ಯೂಟಾಗಿದಾವಪ್ಪ ಅಲ್ಲಿ. ಅದಕ್ಕೋಸ್ಕರನ ನಾವು ಇಲ್ಲಿ ಅಲ್ದಿಗೆ ಬಂದಾಗೆಲ್ಲ ಈ ಸ್ಮಿತ್ತಲ್ಲಿ ಬರೋದು. ಇಲ್ಲಿ ಬಂದರೆ ನಿಜವಾಗ್ಲೂ ನನಗೆ ತುಂಬಾ ಖುಷಿ ಆಗುತ್ತೆ. ಸೊ ನಾನಂತೂ ಫುಲ್ಲಿ ಇವುಗಳ ಜೊತೆ ಎಂಜಾಯ್ ಮಾಡಿ ಒಂದು ಅರ್ಧ ತಾಸು ಇಲ್ಲೇ ಸ್ಪೆಂಡ್ ಮಾಡಿಕೊಂಡು ಮುಂದೆ ಹೋಗ್ತೀನಿ. ಈ ಅಂಗಡಿಗೆ ನಾನು ಏನಿಲ್ಲ ಅಂದರೂ ಒಂದು ಐದು ಆರು ಸಲ ವಿಸಿಟ್ ಮಾಡಿದ್ದೀನಿ ಅನ್ಕೋತೀನಿ. ಸೊ ನನಗೆ ಯಾಕೋ ಲಾಸ್ಟಲ್ಲಿ ನಾನು ಮನ್ಸು ಮಾಡಿಬಿಟ್ಟೆ ಈ ಟಾಯ್ ತೊಗೊಳ್ಳೇಬೇಕು ಅಂತ. ಅದಕ್ಕೆ ನಾನು ಚೆಕ್ ಮಾಡ್ತಾ ಇದ್ದೆ. ನನ್ನ ಹಸ್ಬೆಂಡ್ ಏನೋ ಇದನ್ನ ವೀಡಿಯೋ ಮಾಡ್ತಾ ಇದ್ದಾರೆ. ಸೊ ಅವರು ಹೇಳಿದ್ರು ನಿಮ್ಗೆ ಇಷ್ಟ ಆದರೆ ತೊಗೊಂಬಿಡು ಅಂತ. ಇದು ನೋಡಿ, ಈ ಥರ ನಿಂತ್ಕೊಳ್ಳುತ್ತೆ, ಎಲ್ಲ ಮಾಡುತ್ತೆ. ಮತ್ತು ಈ ಜೋ ಅಂಗಿ ಇದೆಯಲ್ಲ, ಈ ಥರದ ಅಂಗಿಗಳು ಈ ಸ್ಪೇರಲ್ಲಿ ಸಿಗುತ್ತೆ, ಚೇಂಜು ಮಾಡ್ಬೋದು. ಆಮೇಲೆ ಇಲ್ಲಿ ಸುಮ್ಮನೆ ನಮ್ಮ ಮನೆಯೂ ಚಿಕ್ಕದಿದೆ, ಇಲ್ಲಿ ಇಟ್ಕೊಂಡು ಅದು ಅಲ್ಲಿ ಬಿತ್ತು ಇಲ್ಲಿ ಬಿತ್ತು, ಮತ್ತು ನನಗೆ ಗಲೀಜೆಲ್ಲ ಆದರೆ ಅದು ಇಷ್ಟ ಆಗಲ್ಲ. ಇಲ್ಲಿ ತಂದರೆ ಮತ್ತು ಅದನ್ನೆಲ್ಲ ಪ್ಯಾಕ್ ಮಾಡಿ ನಾನು ಹಾಳಾಗುತ್ತೆ ಅಂತ ಎತ್ತಿಟ್ಬಿಡ್ತೀನಿ. ಅದಕ್ಕೆ ಸುಮ್ಮನೆ ಏನಕ್ಕೆ ಅಂತ ಮತ್ತೆ ತೊಗೊಂಡಿಲ್ಲ. ಬಟ್ ನಂಗೆ ನಿಜವಾಗ್ಲೂ ಈ ಟಾಯ್ ಇಷ್ಟ ಆಯಿತು. ಹ್ಞೂ ಎಷ್ಟೊಂದಿತ್ತು ಆ ಹುಡುಗಿಯರ್ದು, ತುಂಬ ಇದ್ವು. ಬಟ್ ಆ ಆ ಬೊಂಬೆ ಮಾತ್ರ ತುಂಬಾ ಅಟ್ರ್ಯಾಕ್ಟ್ ಮಾಡ್ತಾ ಇದೆ. ಸೊ ಇವೆಲ್ಲ ಬಂದುಬಿಟ್ಟು ಟಾಯ್ ಕಲೆಕ್ಷನ್ಸು, ಇವೆಲ್ಲ ಸಾಫ್ಟ್ ಟಾಯ್ಸ್ಗಳು. ಸೊ ನೆಕ್ಸ್ಟ್ ನಾನು ಯಾವಾಗ ವೆಕೇಷನ್ಗೆ ಇಂಡಿಯಾಗೆ ಹೋಗ್ತೀನಿ ಆವಾಗ ನಮ್ಮ ಏನಿದೆ ನನ್ನ ಸರ್ಕಲ್ದು ಈಗ ಎಷ್ಟು ಮಕ್ಕಳಿದ್ದಾರೆ ಅವ್ರಿಗೆಲ್ಲ ಈ ಒಂದೊಂದು ಕ್ಯೂಟ್ ಕ್ಯೂಟ್ ಆಗಿರೋ ಟಾಯ್ ತೊಗೊಂಡು ಹೋಗಬೇಕು. ಸ್ಪೆಷಲಿ ಹುಡುಗಿಯರು ಒಂದೆರಡು ಲೆಕ್ಕ ಮಾಡಿ ನಂದು ಒಬ್ಬ ಒಬ್ಳು ಅಣ್ಣನ ಮಗಳಿದ್ದಾಳೆ ಅನ್ಕೋತೀನಿ ಈ ಚಿಕ್ಕ ಏಜಲ್ಲಿ, ಉಳಿದವರೆಲ್ಲ ಹುಡುಗರೇ ಇದ್ದಾರೆ ಸರ್ಕಲಲ್ಲಿ. ಅವ್ರು ಈ ಹುಡುಗಿಯರು ತೊಗೊಂಡೋದ್ರೆ ಈ ಥರ ಟಾಯ್ ತೊಗೊಂಡು ಹೋಗ್ಬೇಕು. ಹುಡುಗರನ್ನ ತೊಗೊಂಡೋದ್ರೆ ಏನಾದರೂ ಬಬಲ್ಸ್ ಬರೋದು ಅಥವಾ ಏನೋ ಒಂದು ಆ ಥರ ಗನ್ಗಳು ಆ ಥರ ತೊಗೊಂಡೋಗ್ಬೇಕೇನೋ ಗೊತ್ತಿಲ್ಲ. ನೀವು ನನಗೆ ಕಮೆಂಟ್ ಮಾಡಿ ನನಗೆ ಸಜೆಸ್ಟ್ ಮಾಡ್ಬೋದು, ಚಿಕ್ಕ ಚಿಕ್ಕ ಹುಡುಗರಿಗೆ ಏನು ತೊಗೊಂಡು ಹೋಗ್ಬೋದು ಅಥವಾ ಚಿಕ್ಕ ಚಿಕ್ಕ ಹುಡುಗಿಯರಿಗೆ ಏನು ತೊಗೊಂಡು ಹೋಗ್ಬೋದು ಅಂತ. ಇದು ನೋಡಿ, ಇದು ಡಿಸಬಲ್ ಅದು ನೋಡಿ ವೀಲ್ ಚೇರ್, ಮತ್ತು ಆ ಡಾಲಿಗೆ ಈ ಥರ ಏನು ಅದು ನಡೆಯೋ ಥರದ್ದು ಎಲ್ಲ ನೋಡಿದರೆ ಒಂಥರ ಡಿಸ್ಟರ್ಬ್ ಆಯಿತು. ಯಾಕಂದರೆ ನಾನು ತುಂಬ ಮಕ್ಕಳಲ್ಲಿ ನೋಡಿದ್ದೀನಿ, ತುಂಬ ಜನ ಡಿಸೇಬಲ್ ಮಕ್ಕಳು ನೋಡಿದ್ದೀನಿ. ಬೇಜಾರಾಗತ್ತೆ ಮಕ್ಕಳನ್ನ ಆ ಥರ ನೋಡೋಕ್ಕೆ. ಸೊ ಯಾವತ್ತು ಮಕ್ಕಳು ಖುಷಿಯಾಗಿ ಹೆಲ್ದಿಯಾಗಿ ನಗ್ನಗ್ತಾ ಇರಬೇಕು. ಸೊ ಈ ಒಂದು ಬಾರ್ಬಿಗೆ ಇಷ್ಟುದ್ದ ಕೂದಲಿದೆ. ಸೊ ನಾನಂತೂ ಕರೆಕ್ಟ್ ನಿಜವಾಗ್ಲೂ ಸು ಸಖತ್ತಾಗಿ ಎಂಜಾಯ್ ಮಾಡಿದೆ. The best thing ಅಂತ ಹೇಳಿದ್ರೆ ನನ್ನ ಹಸ್ಬೆಂಡ್ ಕೂಡ ಬೋರ್ ಆಗಲ್ಲ, ಯಾಕಂದರೆ ನಮ್ಮಿಬ್ಬರು ಟೇಸ್ಟು ಮತ್ತು ಒಂದೇ ಥರ. ಇಲ್ಲಿ ನೋಡಿ, ನಾವಿಬ್ಬರು ಹಿಂಗೆ ಹೋಗಿ ಎಂಜಾಯ್ ಮಾಡೋದು ಸುಮ್ಮನೆ ಹೋಗ್ಕೊಂಡು. ಇದು ನೋಡಿ, ಇದೇನೋ ರೋಬೋಟ್ ಕೈ ತೊಗೊಂಬಂದವ್ರೆ. ಸೊ ಅದರಿಂದ ಎತ್ತಕ್ಕೆ ಟ್ರೈ ಮಾಡ್ತಿದ್ದಾರೆ. ಇಲ್ಲಿ ನೋಡಿ, ಇದು ನಿಜವಾಗ್ಲೂ ಇದು ಎತ್ತಬಹುದು ನೋಡಿ, ಎಷ್ಟು ಚೆನ್ನಾಗಿದೆ ಇದು ರೋಬೋಟ್ ಆರ್ಮ್ ಅಂತೆ.
ಇದು ಟಾಯೇ. ಸೊ ನಾನಂದೆ ನನ್ನ ಮೊಬೈಲ್ನ ಎತ್ತಿ ನೋಡೋಣ ಅಂದ್ಕೊಂಡು, ಅದಕ್ಕೆ ಈಗ ಮೊಬೈಲ್ನ ಇದಕ್ಕೆ ಕೊಡ್ತಾ ಇದ್ದೀನಿ. ನೋಡಿ ಇದು ಹೆಂಗೆ ವರ್ಕ್ ಆಗತ್ತೆ ಅಂತ. ಜಸ್ಟ್ ಒಂದು ಏನಿದೆ ವಯರ್ ಇದೆ. ಸೊ ಇದೆಲ್ಲ ಫಿಂಗರ್ಸಿಗೆ ಲಿಂಕ್ ಆಗಿದೆ. ನಾವಿಲ್ಲಿ ಎಳೆದಿದ್ದೆ ಈ ಫಿಂಗರ್ಗಳು ಕೆಲಸ ಮಾಡುತ್ತೆ. ಇದು ನೋಡಿ, ಇದು ನನ್ನ ಮೊಬೈಲ್ನ ಈ ಇದರಲ್ಲಿ ಅವರು ಹೋಲ್ಡ್ ಮಾಡಿದ್ದಾರೆ, ಅಂದರೆ ವರ್ಕ್ ಆಗುತ್ತೆ ಇದು. ಸೊ ಇದು ನಾನು ನಾನು ಹೇಳ್ತಿದ್ದೀನಿ ಇದನ್ನೆಲ್ಲ ತೋರಿಸಿ ಇದನ್ನೆಲ್ಲ ತೋರಿಸಿ ಅಂದ್ಕೊಂಡು. ಸೇಮ್ ಮೆಂಟಾಲಿಟಿ ಇದ್ದರೆ ನಿಜವಾಗ್ಲೂ ಲೈಫ್ ಒಂಥರ ಚೆನ್ನಾಗಿ ಎಂಜಾಯ್ ಮಾಡ್ಬೋದು ಅಂತ ಅಂತೀನಿ. ಈ ಬ್ಲೆಸ್ಸಿಂಗ್ ಅನ್ಬೋದು, ನಾವಿಬ್ರೂ ಸೇಮ್ ಮೆಂಟಾಲಿಟಿ ಅವರು. ಇದು ನೋಡಿ, ದೊಡ್ಡ ದೊಡ್ಡ ನಾವಿಷ್ಟು ದೊಡ್ಡವರು, ನಾವು ಹೋಗಿ ಈ ಮಕ್ಕಳ ಬೊಂಬೆನೇ ಆಟ ಆಡ್ತಾ ಇದೀವಿ. ಇದು ಇದು ಒಂದು ಸಾಫ್ಟ್ ಟಾಯ್. ಲಾಸ್ಟ್ ಟೈಮ್ ನಾನು ಬಂದಾಗ ಕೂಡ ಇದನ್ನು ತೊಗೋಬೇಕು ಅಂತ ತುಂಬ ಇಷ್ಟಪಟ್ಟಿದ್ದೆ, ಆದರೆ ಇದು ತುಂಬ ದೊಡ್ಡದಿದೆ ಅಂತ ತೊಗೊಂಡಿರಲಿಲ್ಲ. ಸೊ ಇವೆಲ್ಲ ಕಾರ್ಡ್ಸ್ಗಳು, ಚಿಕ್ಕ ಚಿಕ್ಕ ಮಕ್ಕಳು ಒಬ್ರಿಗೊಬ್ರು ಕಾರ್ಡ್ಸ್ ಬರೆದು ಗಿಫ್ಟ್ ಮಾಡ್ಬೋದು. ಇದು ತುಂಬ ದೊಡ್ಡ ಶಾಪು, ಎಲ್ಲ ಸಾಮಾನುಗಳು ಇದೆ ಮಕ್ಕಳದು. ಇಲ್ಲಿ ನೋಡ್ಬೋದು ನೀವು, ಇದು ಎಷ್ಟು ದೊಡ್ಡ ಟೆಡಿ ಬೇರ್ ಇದೆ ಇಲ್ಲಿ ಮೇಲ್ಗಡೆ. ಸೊ ಫೈನಲಿ ಒಂದು ಹಾಫ್ ಆನ್ ಅವರ್ ಮೇಲೆ ಆಯಿತು, ಫೋರ್ಟಿ ಫೈವ್ ಮಿನಿಟ್ಸ್ ಮೇಲೆ ಆಯಿತು. ಫೈನಲಿ ನನ್ನ ಹಸ್ಬೆಂಡ್ ಹೇಳಿದ್ರು ಬಾ ಇದನ್ನು ಬಿಲ್ ಮಾಡಿ ಹೋಗೋಣ ಅಂತ. ನಾವು ಹತ್ತತ್ರ ಹತ್ತೂವರೆ ಸುಮಾರು ಬಂದಿದ್ವಿ, ಈಗ ಆಲ್ಮೋಸ್ಟ್ ಹನ್ನೊಂದುವರೆ ಹನ್ನೆರಡು ಗಂಟೆ ಆಗ್ತಾ ಬಂತು. ಸೊ ಇವರು ಬಿಲ್ ಮಾಡಿಸ್ತಾ ಇದ್ದಾರೆ. ಟಾಯ್ಸ್ಗಳೆಲ್ಲ ಚೆನ್ನಾಗಿದೆ. ಇಲ್ಲಿ ನೋಡಿ, ಇಲ್ಲಿ ಬಿಲ್ಲಿಂಗ್ ಸಿಸ್ಟಮ್. ಸೊ ಈ ಥರ ಸೇಮ್ ಕೌಂಟ್ ಡಿ ಡಿ ಮಾರ್ಟಲ್ಲೆಲ್ಲ ಇರೋ ಥರ ಈ ಥರ ಕೌಂಟ್ರ್ಗಳಿದ್ದಾವೆ. ಈ ಥರ ಬಿಲ್. ನಿಮ್ಗೆ ಇಷ್ಟ ಆದರೆ ಈ ವಿಡಿಯೋನ ಲೈಕ್ ಮಾಡಿ. Thank you, bye.